ಎಲ್ಲರಿಗೂ ಶುಭ ಮುಂಜಾನೆ, ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆ ಎದ್ದೀವ್ರಿ, ಎಲ್ಲ ಕಸ ಹುಡ್ಕೊಂಡಿವ್ರಿ, ಮನೆ ಸ್ವಚ್ಛ ಮಾಡ್ಕೊಂಡಿರಿ. ಆಮೇಲೆ ಹೊಸಲಿಗೆ ಕುಂಕುಮ ಭಂಡಾರ ಎಲ್ಲ ಹಚ್ಚಿ ರಂಗೋಲಿ ಹಚ್ಚಿದ್ವಿ ರೀ. ಆಮೇಲೆ ಜಗಲಿಗೆ ಪೂಜೆ ಮಾಡಕ್ಕೆ ಬಂದೀವ್ರಿ. ಲಕ್ಷ್ಮಿ ಫೋಟೋ ಐತ್ರಿ, ಲಕ್ಷ್ಮಿ ಫೋಟೋಕ್ಕೆ ರೀ ಕುಂಕುಮ ಭಂಡಾರ ಅರಿಶಿನ ಎಲ್ಲ ಹಚ್ಚಿದ್ವಿ ರೀ. ಹಚ್ಚಿ ಆಮೇಲೆ ಒಂದು ಕಳಶ ಐತ್ರಿ, ಅದು ಕುಂಕುಮ ಭಂಡಾರ ಹಚ್ಚಿರಿ. ಅದ್ರೊಳಗೆ ನೀರು ತುಂಬಿ ಆಮೇಲೆ ಏನಂದ್ರೆ ರೀ 1 ರೂಪಾಯಿ ಕಾಯಿನ್ ಒಗದ ಆಮೇಲೆ ಕುಂಕುಮ ಭಂಡಾರ ಹಚ್ಚಿ ತೆಂಗಿನಕಾಯಿ ಲಿಂಗ ಐತ್ರಿ, ಅದು ಕುಂಕುಮ ಭಂಡಾರ ಹಚ್ಚಿದ್ವು ರೀ. ಆಮೇಲೆ ದೀಪ ಹಚ್ಚಿದ್ವು ರೀ. ಇದನ್ನು ಉದ್ಕಡಿ ಬೆಳಗಿದ್ವು ರೀ. ಬೆಳಗ್ಗೆಯಿಂದ ಏನು ತಿಂದಿಲ್ಲಾಗಿದ್ದು ರೀ. ಅನ್ನತ್ತೆ ಒಂದು ಜರ ಬಿಸಿನೀರು ಕಾಸ್ಕೊಂಡು ಬೆಳಗ್ಗೆ ದೇವ್ರಿಗೆ ನೈವೇದ್ಯ ಅಂತ ಅನ್ನ ಮಾಡಿದ್ದು ರೀ. ಅದಕ್ಕೆ ಈಗ ಅನ್ನ ಉಳ್ದಿತ್ತು ರೀ. ಅದನ್ನು ರೀ ಏನಂದ್ರೆ ರೀ ಲೆಮನ್ ರೈಸ್ ಮಾಡ್ಕೊಂಡು ತಿಂದೀವಿ ರೀ. ಅಗದಿ ಸೂಪರ್ ಆಗಿತ್ತು ರೀ, ಟೇಸ್ಟು ಐತ್ರಿ. ಇದು ನಮ್ಮ ಮನ್ಯಾಗ ಎಲ್ಲರಿಗೂ ಭಾಳ ಇಷ್ಟ ಆಗ್ತೈತೆ ರೀ. ಅದಕ್ಕೆ ಇದನ್ನು ಮಾಡಿದ್ದು ರೀ. ನಾವು ಹೆಚ್ಚು ಏನು ಮಾಡಲಿಲ್ಲ ರೀ, ಯಾಕಂದ್ರೆ ರೀ ನಾವು ಶಿವನ ಮಂದಿರಕ್ಕೆ ಹೊಂಟಿದೇವೆ ರೀ. ಆ ಮಂದಿರದಾಗ ಹೆಂಗಂದ್ರೆ ರೀ ಭಾಳ ನೆಮ್ಮದಿ ಸಿಗ್ತೈತೆ ರೀ. ಮತ್ತು ಅಗದಿ ನನಗಂತೂ ಈ ಜಾಗ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ರೀ. ಯಾಕಂದ್ರೆ ಇಲ್ಲಿ ಅಷ್ಟು ಏನಂದ್ರೆ ನೆಮ್ಮದಿ ರೀ, ಮತ್ತು ಮನಸ್ಸು ಭಾಳ ಹಗುರ ಆಗ್ತೈತೆ ರೀ. ಇಲ್ಲಿ ಭಾಳ ಜನ ಭಕ್ತಾದಿಗಳು ಬರ್ತಾರೆ ರೀ. ಅವ್ರು ಅವ್ರು ಅನ್ಕೊಂಡಂಗೆ ಅವ್ರ ಆಸೆ ಎಲ್ಲ ನೆರವೇರ್ತಾವೆ ರೀ. ಇಲ್ಲಿ ರೀ ಮೂರು ಲಿಂಗಗಳು ಸ್ಥಾಪನೆ ಆಗಿದಾವೆ ರೀ. ಇದಕ್ಕೆ ಈ ದೇವಾಲಯಕ್ಕೆ ಏನಂತಾರೆ ಅಂದ್ರೆ ರೀ ತ್ರಿಲಿಂಗ ದೇವಾಲಯ ಅಂತ ಕರೀತಾರೆ ರೀ.
ಈಗ ರೀ ಗುಡಿ ಒಳಗೆ ಹೋಗೋಣ ನಡೀರಿ, ನೋಡೋಣ ಹೆಂಗೈತಿ. ಏನತ್ತಂದ್ರೆ ರೀ ಇಲ್ಲೆಲ್ಲ ಭಾಳಷ್ಟು ಜನ ಸೇರ್ತಾರೆ ಇಲ್ಲೆಲ್ಲ. ಏನತ್ತಂದ್ರೆ ಒಂದು ಇಲ್ಲಿ ಏನಾಗ್ತತಿ ಅಂತಂದ್ರೆ ಈ ಪ್ರತಿ ಸೋಮವಾರ ಅಂತೂ ಭಾಳಷ್ಟು ಜನ, ಆಮೇಲೆ ಈ ರೀತಿ ಅಮಾವಾಸ್ಯೆ ಎಲ್ಲ ಇದ್ದಾಗಲೂ ಕೂಡ ಭಾಳಷ್ಟು ಜನ ಇದ್ದಿರ್ತಾರೆ ರೀ ಇಲ್ಲೆಲ್ಲ ರೀ. ನೋಡಿರಿ, ಇವಾಗ ಗುಡಿ ಒಳಗೆ ಹೋಗೋಣ ನಡೀರಿ. ಸರ್ತಿ ಸಾಲು ಹಚ್ಚಿ ಏನತ್ತಂದ್ರೆ ಈ ರೀತಿ ಒಳಗೆ ಹೋಗ್ತೀವಿ ರೀ. ಹೋದ ನಂತರ ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಮದ್ವೆಗಳನ್ನು ಕೂಡ ಆಗ್ತಿರ್ತವೆ. ಇಲ್ಲಿ ಮಂಗಲ ಕಾರ್ಯಾಲಯನೇ ಇದೆ ರೀ. ತ್ರಿಲಿಂಗ ಏನತ್ತಂದ್ರೆ ಸ್ಥಾಪನೆ ಆಗಿದಾವ್ರಿ. ಆಮೇಲೆ ಇಲ್ಲಿ ಒಳಗೆ ಹೋದ ಕೂಡಲೇ ಏನಾಯ್ತಂದ್ರೆ ರೀ, ಒಂದು ದೊಡ್ಡದ ಹಾಲ್ ಐತ್ರಿ ಅಲ್ಲಿ ಮಂಗಲ ಕಾರ್ಯಾಲಯ. ಆ ಹಾಲ್ ತುಂಬ ಎಲ್ಲ ಏನತ್ತಂದರೆ ದೊಡ್ಡದೊಂದು ರಂಗೋಲಿ ತೆಗೆದಾರ್ರಿ. ನೋಡ್ರಿ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡ್ರಿ ಇದು ರಂಗೋಲಿ ರೀ. ಆಮೇಲೆ ಅಲ್ಲಿ ಶಿವನನ್ನು ಕೂಡಿಸಿದಾರ್ರಿ. ಈ ರೀತಿಯಾಗಿ ಏನತ್ತಂದ್ರೆ ಸಾಲು ಹಚ್ಕೊಂಡು ನಾವು ಏನತ್ತಂದ್ರೆ ಗುಡಿ ಒಳಗೆ ಹೋದಿವಿ ರೀ. ಆಮೇಲೆ ಇಲ್ಲಿ ಸಂಗೀತ ಕಚೇರಿನೂ ನಡೆಸಿದ್ರಿ. ಆಮೇಲೆ ಹಾಡಲಿಕ್ಕೆ ಗಾಯಕರು ಬಂದಿರ್ರಿ.
ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದಾರಂತಂದ್ರೆ ಎಲ್ಲ ಶಿವನಿಗೆ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಚಿಕ್ಕ ಚಿಕ್ಕ ಲಿಂಗಗಳನ್ನ ಇಟ್ಟಿದ್ದಾರೆ. Thank you for watching.